saralate. saralate ಅಂದರೆ ಸಿಂಪ್ಲಿಸಿಟಿ, ಅಂದರೆ ನಾವು ಯಾವಾಗಲೂ ಸಿಂಪಲಾಗಿರಬೇಕು ಅಂತ. ಇದು ಒಂದು ಘಟನೆ ಇದೆ, ಒಂದು ಸಿಚುವೇಶನ್ ಇದೆ. ಅಲ್ಲಿ ಗಾಂಧೀಜಿಯವರದ್ದು ಒಂದು ಏನೊಂದು ಒಂದು ಘಟನೆ ಏನದು ಅಂದರೆ, ಮಹಾತ್ಮ ಗಾಂಧೀಜಿಯವರು ಒಂದು ಫಂಕ್ಷನ್ಗೆ ಹೋಗ್ತಾರೆ. ಮಹಾತ್ಮ ಗಾಂಧೀಜಿ ನೋಡಿದ್ದೀರಾ ಅಲ್ವಾ, ಗಾಂಧಿ ತಾತ? ಮಹಾತ್ಮ ಗಾಂಧೀಜಿಯವರು ಒಂದು ಫಂಕ್ಷನ್ಗೆ ಹೋಗ್ತಾರೆ. ಆ ಫಂಕ್ಷನೆಲ್ಲ ಆದಮೇಲೆ ಜನರು, ಎಲ್ಲ ಜನರು ಅವ್ರನ್ನ ಮಾತಾಡಿಸ್ಬೇಕು ಅಂತ ಬರ್ತಾ ಇರ್ತಾರೆ. ಆಗ ಅಲ್ಲಿ ಒಬ್ಬಳು ಲೇಡಿ ಬರ್ತಾಳೆ. ಅವಳು ಸಹ ಗಾಂಧೀಜಿ ಜೊತೆ ಮಾತಾಡಬೇಕು ಅಂತ ತುಂಬ ಇಷ್ಟಪಡ್ತಾಳೆ. ಆದರೆ ಅವಳು ಉಟ್ಟಿದ್ದ ಸೀರೆ ತುಂಬ ಕೊಳೆಯಾಗಿತ್ತು. ಅಂದರೆ ಅವಳು ಡರ್ಟಿಯಾಗಿ ಸ್ಯಾರಿ ಹಾಕ್ಕೊಂಡು ಬರ್ ಬಂದಿರ್ತಾಳೆ. ಆಗ ಅವಳನ್ನ ಯಾರೂ ಬಿಡ್ತಾ ಇರಲಿಲ್ಲ, ಗಾಂಧೀಜಿ ಗಾಂಧಿ ತಾತನ ಜೊತೆ ಮಾತಾಡಲಿಕ್ಕೆ ಬಿಡ್ತಾನೆ ಇರಲಿಲ್ಲ, ಅವಳನ್ನ ತಡೀತಾ ಇದ್ರು. ಅದನ್ನು ಗಾಂಧೀಜಿಯವರು ನೋಡ್ತಾರೆ. ಅವಳನ್ನ ಅವಳ ಹತ್ರ ಹೋಗ್ತಾರೆ. ಅವಳ ಹತ್ರ ಹೋಗ್ಬಿಟ್ಟು ಹೇಳ್ತಾರೆ, ಬಟ್ಟೆಯನ್ನು ಶುಚಿ ಮಾಡಿ ಧರಿಸಬೇಕು, ಧರಿಸುವಂತೆ ತಿಳಿಸ. ಅಂದರೆ ಬಟ್ಟೆನ ನೋಡು, ನಿನ್ನ ಬಟ್ಟೆ ಎಷ್ಟು ಕೊಳೆಯಾಗಿದೆ, ಅದನ್ನು ನೀಟಾಗಿ ಅದನ್ನು ಒಗೆದು ನೀಟಾಗಿ ಹಾಕೊಬೇಕಲ್ವಾ ಅಂತ ಹೇಳ್ತಾರೆ. ಆಗ ಆ ಮಹಿಳೆ, ಮಹಿಳೆ ಮೀನ್ಸ್ ಲೇಡಿ, ಆಗ ಮಹಿಳೆ ಹೇಳ್ತಾಳೆ, ನನ್ನ ಹತ್ರ ಬೇರೆ ಸೀರೆ ಇಲ್ಲ, ನಾನು ಉಟ್ಟಿರೋದು ಒಂದೇ ಸೀರೆ ಇದು ಅಂತ ಹೇಳ್ತಾಳೆ. ಅದನ್ನು ಕೇಳಿ ಗಾಂಧೀಜಿಯವ್ರ ಮನಸ್ಸಿಗೆ ಅವ್ರ ಮನಸ್ಸಿಗೆ ತುಂಬ ನೋವಾಗುತ್ತೆ, ತುಂಬ ಬೇಜಾರಾಗುತ್ತೆ ಅವ್ರಿಗೆ. ಆಗ ಅವರು ಯೋಚನೆ ಮಾಡ್ತಾರೆ, ಇದೇ ರೀತಿ ಎಷ್ಟು ಜನರಿಗೆ ಕಷ್ಟ ಇರ್ಬೋದು ಅಂತ ಹೇಳಿ ಅವತ್ತಿನಿಂದ ಅವರು ಅವರು ಸಹ ಸಿಂಪಲಾಗಿ ಅವರು ಡ್ರೆಸ್ ಹಾಕ್ಕೊತಾರೆ. ಒಂದು ಪಂಚೆ ಮತ್ತು ಒಂದು ಶಲ್ಯನ ಮಾತ್ರ ಅವರು ಹಾಕ್ಕೊತಾರೆ. ಅವತ್ತೇ ಅವರು ತೀರ್ಮಾನ ಮಾಡ್ತಾರೆ, ನಾನು ಇನ್ಮೇಲೆ ನನ್ನ ಜೀವನದ ಕೊನೆಯವರೆಗೂ ನಾನು ಇರೋ ತನಕ ನಾನು ಈ ಪಂಚೆ ಮತ್ತು ಶಲ್ಯ ಅದೊಂದೇ ಹಾಕ್ಕೊತೀನಿ ಅಂತ ಅವರು ಹೇಳ್ತಾರೆ. ಅವತ್ತಿಂದ ಅವರು ಅದನ್ನೇ ಹಾಕ್ಕೊತಾರೆ. ನೋಡಿದ್ದೀರಲ್ವ ಗಾಂಧಿ ತಾತ ಹೇಗಿರ್ತಾರೆ ಅಂತ, ಅವ್ರು ಯಾವ ಬಟ್ಟೆ ಹಾಕ್ಕೊಂಡಿರ್ತಾರೆ ಅಂತ ನೋಡಿದ್ದೀರಾ? ಹ್ಞೂ. ಸರಳತೆಯನ್ನು ಮೈಗೂಡಿಸಿಕೊಂಡು ಎಲ್ಲರಿಗೂ ಮಾರ್ಗದರ್ಶಕರಾದರು. ಅವ್ರನ್ನ ನೋಡಿ ಎಲ್ಲರೂ ಸಹ ಇವರಂತೆ ಕಲಿಬೇಕು ಅಂತ ಒಂದು ಒಂದು ಘಟನೆ ಇದರಲ್ಲಿ ಕೊಟ್ಟಿದ್ದಾರೆ. ಯಾರು ಅಂದರೆ ಈಶ್ವರಚಂದ್ರ ವಿದ್ಯಾಸಾಗರರು. ಅವರು ಸಹ ಅವರ ಒಂದು ಇದರಲ್ಲಿ ಏನಾಯಿತು ಅನ್ನೋದ್ರ ಬಗ್ಗೆ ಈ ಲೆಸನಲ್ಲಿ ಇದೆ. ಅದೊಂದು ದೊಡ್ಡ ಸಭಾಂಗಣ, ಅದನ್ನು ಸುಂದರವಾಗಿ ಅಲಂಕಾರ ಮಾಡಲಾಗಿತ್ತು. ಅದಕ್ಕೆ ತಕ್ಕಂತೆ ಎಲ್ಲ ವ್ಯವಸ್ಥೆ ಅಚ್ಚುಕಟ್ಟಾಗಿತ್ತು. ಅದು ಗಣ್ಯ ವ್ಯಕ್ತಿಯೊಬ್ಬರನ್ನು ಗೌರವಿಸುವ ಸಮಾರಂಭ. ಅಂದರೆ ಅಲ್ಲಿ ಒಂದು ದೊಡ್ಡ ಸ್ಟೇಜನ್ನು ರೆಡಿ ಮಾಡಿರ್ತಾರೆ, ಅದನ್ನು ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿರ್ತಾರೆ. ಮತ್ತು ಅಲ್ಲಿ ಯಾರೋ ಒಬ್ಬರು ಗೆಸ್ಟ್ ಬರ್ತಾರಂತೆ, ಸೊ ಹಾಗಾಗಿ ಅಲ್ಲೆಲ್ಲ ರೆಡಿ ಮಾಡ್ಕೊಂಡಿರ್ತಾರೆ. ಯಾರು ಆ ಗೆಸ್ಟು, ಅವ್ರು ಯಾರು ಬರ್ತಾರೆ ಅನ್ನೋದನ್ನ ನಾನು ನೆಕ್ಸ್ಟ್ ಕ್ಲಾಸಲ್ಲಿ ಹೇಳ್ತೀನಿ, ಓಕೆನಾ? ನೆಕ್ಸ್ಟ್ ಕ್ಲಾಸಲ್ಲಿ ನಾನು ರೀಡ್ ಮಾಡ್ತೀನಿ, ನೀವು ಮತ್ತೆ ರೀಡ್ ಮಾಡಿ. Okay, thank you.